ನಮಸ್ಕಾರ ಗೆಳೆಯರೇ, ನಮ್ಮ ಮನೆ ಮೇಲೆ ಪಾರಿವಾಳ ಕುಳಿತುಕೊಂಡು ಮೊಟ್ಟೆ ಇಟ್ಟಿದೆ ಅಂದ್ರೆ ಅನಾಹುತ ಆಗುತ್ತಂತೆ ಅನ್ನೋ ಮಾತು ಕೇಳಿದೀರಾ? ಇದು ನಿಜವೇ ಅಥವಾ ಕೇವಲ ಒಂದು ತಪ್ಪು? ಇವತ್ತು ನಾವು ಈ ವಿಷಯದ ಸತ್ಯ, ವಿಜ್ಞಾನ ಮತ್ತು ಪರಂಪರೆಯ ಅರ್ಥ ಎಲ್ಲವನ್ನೂ ಬಹಿರಂಗಪಡಿಸ್ತೀವಿ. ಯುಗ ಯುಗಗಳಿಂದ ನಮ್ಮ ಹಿರಿಯರು ಹೇಳ್ತಾ ಬಂದಿರುವ ಮಾತು, ಪಾರಿವಾಳ ಮೊಟ್ಟೆ ಮನೆಯಲ್ಲಿದ್ರೆ ಅಪಶಕುನ, ಏನಾದ್ರೂ ತೊಂದರೆ ಬಂತು ಅಂದ್ರೆ ಅದನ್ನ ಈ ಮೊಟ್ಟೆಗೆ ಬ್ಲೇಮ್ ಮಾಡ್ತಾರೆ. ಆದ್ರೆ ಪ್ರಶ್ನೆ, ಈ ನಂಬಿಕೆ ಎಲ್ಲಿಂದ ಬಂದಿತು? ಪಾರಂಪರ್ಯವಾಗಿ ಮನೆಗೆ ಅತಿಥಿಯಾಗ್ಲಿ ಪ್ರಾಣಿಯಾಗ್ಲಿ ಸಮಯಕ್ಕೆ ಸರಿಯಾಗಿರದಂತೆ ಬಂದರೆ ಅಶುಭ ಎಂದು ನಂಬಲಾಗುತ್ತಿತ್ತು. ಅದರಲ್ಲಿಯೇ ಪಾರಿವಾಳವೂ ಸೇರಿತು. ಒಂದು ಮನೆ, ಒಂದು ಕುಟುಂಬ. ಮನೆ ಹೊರಗಿನ ಹಾವಣಲ್ಲಿ ಪಾರಿವಾಳ ಗೂಡು ಕಟ್ಟಿತ್ತು. ಹಿರಿಯ ಅಜ್ಜಿ ಹೇಳುತ್ತಿದ್ದಳು, ಈ ಗೂಡುವನ್ನ ತೆಗೆದ್ಬೇಡ, ಇದು ದೇವರ ಸೂಚನೆ. ಆದ್ರೆ ಮನೆಯ ಅಪ್ಪ ಹೇಳ್ತಿದ್ದ, ಇದು ಅನಾಹುತ ತರ್ತದೆ, ಇದನ್ನ ತೆಗೆದು ಹಾಕಬೇಕು. ಒಬ್ಬರು ಭಯದಿಂದ, ಇನ್ನೊಬ್ಬರು ನಂಬಿಕೆಯಿಂದ, ಮೂರನೆಯವರು ಮಕ್ಕಳು ಆಸಕ್ತಿಯಿಂದ ನೋಡ್ತಿದ್ದರು. ಮತ್ತು ಅಲ್ಲಿ ಮೊಟ್ಟೆ ಬಿತ್ತು. ಮೊಟ್ಟೆ ಬಿದ್ದ ದಿನ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು. ಅದನ್ನ ನೋಡಿದ ಅಪ್ಪ ಹೇಳಿದ್ರು, ನೋಡಿದ್ರಾ, ಹೇಳಿದ್ದೇನೆಲ್ಲ ಸತ್ಯ. ಆದರೆ ಇದು ಕಾಯಿನ್ಸಿಡೆನ್ಸ್ ಆದ್ರೂ ಇದನ್ನ ನಿಜ ಅಂತ ನಂಬೋಕೆ ಶುರು ಮಾಡಿದ್ರು. ವಿಜ್ಞಾನ ಏನ್ ಹೇಳ್ತದೆ? ಬಹಳ ಕ್ಲಿಯರ್. ಪಾರಿವಾಳಗಳು ಮನುಷ್ಯರಿಗೆ ಅಪಾಯ ತರುವುದಿಲ್ಲ. ಗೂಡು ಕಟ್ಟೋದು ಅವುಗಳ ಸುರಕ್ಷತೆಯ ಇನ್ಸ್ಟಿಂಕ್ಟ್. ಮನೆ ಸೇಫ್ ಅನ್ಸಿದ್ರೆ ಮಾತ್ರ ಅವು ಗೂಡು ಕಟ್ಟುತ್ತವೆ. ವಾಸ್ತವವಾಗಿ ಪಾರಿವಾಳ ಮನೆಗೆ ಗೂಡು ಮಾಡೋದು ಅನ್ಲಕ್ಕಿ ಅಲ್ಲ, ಸೇಫ್ ಪ್ಲೇಸ್ ಅನ್ನೋ ಸೈನ್. ಸೈಂಟಿಸ್ಟ್ ಹೇಳೋದು, animals choose peaceful spaces, your home is peaceful to them. ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಹೇಳಿರುವುದು, ಮನೆಯಲ್ಲಿ ಪಕ್ಷಿಗಳು ಗೂಡು ಮಾಡುವುದು ಪೀಸ್ಫುಲ್ ಎನರ್ಜಿ ಎಂಬುದರ ಒಂದು ಗುರುತಾಗಿದೆ. ಕೇವಲ ಕ್ರೋ ಅಥವಾ ಔಲ ಗೂಡು ಮಾತ್ರ ಅಪಶಕುನ ಎಂದು ಕೆಲವು ಸಂಪ್ರದಾಯಗಳಲ್ಲಿ ಹೇಳಲಾಗಿದೆ. ಪಾರಿವಾಳ ಇದು ಶಾಂತಿಯ ಸಂಕೇತ. ಬೈಬಲ್, ಜೈನ್ ಟೆಕ್ಸ್ಟ್ ಮತ್ತು ಹಿಂದೂ ಪುರಾಣಸ್ ಎಲ್ಲವೂ ಪಾರಿವಾಳವನ್ನು ಪೀಸ್, ಪ್ಯೂರಿಟಿ ಅಂಡ್ ಬ್ಲೆಸ್ಸಿಂಗ್ಸ್ ಎಂದು ಸೂಚಿಸುತ್ತವೆ. ಮೊಟ್ಟೆ ತೊಂದರೆ ತರುತ್ತದೆ ಅಂತ ಅಲ್ಲ, ಆದರೆ ಗೂಡು ಅವ್ಯವಸ್ಥೆ ಮಾಡಬಹುದು, ಕೆಲವು ಬಾರಿ ಜರ್ಮ್ಸ್ ಇರಬಹುದು, ಮನೆ ಅಚ್ಚುಕಟ್ಟಾಗಿರುವುದಿಲ್ಲ. ಇದು cleanliness issue, not bad luck. ನಿಮ್ಮ ಮನೆಯಲ್ಲಿ ಪಾರಿವಾಳ ಮೊಟ್ಟೆ ಬಿದ್ದಿದ್ರೆ ಗೂಡನ್ನು ಡಿಸ್ಟರ್ಬ್ ಮಾಡೋದು ತಪ್ಪು. ಮೊಟ್ಟೆ ಹೊರಬರಲು ಅವಕಾಶ ನೀಡಿ. ನಂತರ ಗೂಡನ್ನು ಸ್ಲೋಲಿ ತೆಗೆದುಹಾಕಬಹುದು. ನೀವು ಮನೆಯ ಸುತ್ತಲೂ ಬಲೆಗಳನ್ನು ಹಾಕಬಹುದು, ಮತ್ತೆ ಗೂಡು ಬರದಂತೆ ಮಾಡಲು. ನೆಟ್ಟಿಂಗ್, ಹಾರ್ಡ್ಬೋರ್ಡ್, ಹಾರ್ಮ್ಲೆಸ್ ರಿಪೆಲೆನ್ಸ್. ಪಾರಿವಾಳ ಮೊಟ್ಟೆ ಅನಾಹುತ ತರ್ತದೆ, ಇದು ನಿಜ ಅಲ್ಲ. ಈಗ ನಿಮಗೆ ತಿಳಿದಿದೆ, ಇದು ಕೋಇನ್ಸಿಡೆನ್ಸ್ ಅಥವಾ ತಪ್ಪು ಕಲ್ಪನೆ. ಪಾರಿವಾಳ ಮೊಟ್ಟೆ ನಿಮ್ಮ ಜೀವನಕ್ಕೆ ಅನಾಹುತ ತರೋದಿಲ್ಲ. ಅದೊಂದು ನೇಚರ್ ಸೈಕಲ್, ಸಿಂಪಲ್ ಲೈಫ್. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏಕೆಂದರೆ ಸತ್ಯ ಎಲ್ಲರಿಗೂ ಗೊತ್ತಾಗಬೇಕು.